ಭಾಳ ದಿನ ಆದ್ಮ್ಯಾಗ ನಮ್ಮ boss ನಮ್ಮ ಜೊತೆ ಕೆಲ್ಸಕ್ಕೆ ಬಂದಾನ್ರಿ ಇವತ್ತು. ಇವಾಗ ಹೋಗಿ transport ನಿಂದ್ರದು ಅಷ್ಟೇ ತಡ, ಮಳೆ ನೀರು ನಿಂತಿತ್ತು ಗಾಡ್ಯಾಗ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ boss ಜೊತೆ ಒಂದು ಅರ್ಧ ಗಂಟೆ ಆಟ ಆಡಿದ್ವಿ ಇವತ್ತು. ಗಾಡಿ ಬಂದು ನಿಂತೈತಿ, ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಗಾಡಿನ ಲೋ ಅನ್ಲೋಡ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಹೋಗಿ ಇಬ್ಬರು ಕೂಡಿ ನಾಷ್ಟ ಮಾಡ್ಕೊಂಡು ಬಂದ್ವಿ. ಬಂದ ತಕ್ಷಣ ಒಂದು ಸ್ವಲ್ಪ ಟೋಕನ್ ಹಾಕಿದ್ರು, ಅದನ್ನ ಒಂದು ಸ್ವಲ್ಪ ಮುಗಿಸ್ಕೊಂಡು ನಮ್ಮ ಫಾಲೋವರ್ ಅಮೀರ್ ಅಂತ ಸಿಕ್ಕಿದ್ರು, ಅವರು ಕೂಡ ಭೇಟಿಯಾಗಿ ನೋಡ್ರಿ ನಾಲ್ಕು ಗಾಡಿನೂ ನಿಲ್ಸ್ಕೊಂಡು ನಿಂತೀವಿ. ಟೈಮ್ ಬಂದು ಒಂಬತ್ತುವರೆ, ನಾವು ಬಂದಿದ್ದು ಏಳು ಗಂಟೆಕನ. ಹತ್ತು ಗಂಟೆ ತನಕ ನಿಂತ್ಕೊಂಡ್ವಿ, ಖಾಲಿ ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಸೀದಾ ಮನೆಗೆ ಬರ್ತೀನಿ. ಮನೆಗೆ ಬಂದ್ರೆ ಮತ್ತೆ ದೊಡ್ಡ ಕೆಲಸ ಆತೈತ್ರಿ ಮನ್ಯಾಗ. ಮಳೆ ಹತ್ತಿದ್ರಿಂದ ಮನೆ ಮುಂದೆ ಕಾಂಗ್ರೆಸ್ ಗಿಡ ಬೆಳೆದ್ಬಿಟ್ಟವ್ರಿ. ಅವ್ನು ಏನು ಮಾಡೋಕ್ಕಾಗಂಗಿಲ್ಲ, ಕಿತ್ಕೊಂಡು ಕುಂದ್ರದ ಪರಿಸ್ಥಿತಿ ನಮ್ದಾಗೈತೆ. ಮತ್ತೆ ಕಾಲ್ ಮಾಡಿದ್ರೆ ಬಾಯಪ್ಪ ಇಳಿಸಮ್ಮ ಅಂತ ಹೇಳಿ ಏನು ಪ್ರಾಬ್ಲಮ್ ಸಾಲ್ವ್ ಆಗೈತೆ ಅಂತ ಹೇಳಿದ್ರೆ ಅದಕ್ಕೆ ಬಂದ್ವಿ ರೀ. ಬಂದು ಅನ್ಲೋಡ್ ಮಾಡಾಕತ್ತೀವಿ. ಇವತ್ತು ಪರ್ಷಣವ್ರ ಗಾಡಿ ಮತ್ತು ತಮ್ಮನ ಗಾಡಿನ ಫುಲ್ ಲೋಡ್. ನಮ್ಮ ಗಾಡಿ ನೋಡ್ರಿ ಎಷ್ಟು ಖಾಲಿ ಖಾಲಿ ಐತಿ. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ನಮ್ಮ ಬಾಸ್ದ ಜಿಮ್ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ನೋಡ್ರಿ, ಯಾವ ಥರ ಜಿಮ್ ಮಾಡಾಕತ್ತಾನ. ಅವ್ನಿಗೆ ಯಾರು ಕಲ್ಸ್ಯಾರಪ್ಪ ಅಂದ್ರೆ ನಮ್ಮ ತಮ್ಮ ಇಸ್ಮಾಲ್ ಅದಾನಲ್ರಿ, ನಮ್ಮ ಜೊತೆ transport ನಾಗ ಕೆಲಸ ಮಾಡ್ತಾನಲ್ಲ, ಅವ ಕಲ್ಸ್ಯಾನ ಇವ್ನ್ಗೆ. ನೋಡ್ರಿ ಎಷ್ಟು ಚಂದ ಜಿಮ್ ಮಾಡಾಕತ್ತಾನ ಅಂದ್ರೆ ಒಂದು ಕೈಲೇ ಮಾಡಿದೆ, ಅರ್ಧ ಕೈಲೇ ಮಾಡಿದೆ ಮಾಡಾಕತ್ತಾನ ಅವ್ನು. ಅವನು ಈ ಒಂದು ಜಿಮ್ ನೋಡಿ ನನಗೂ ನಗು ಬರಾಕತ್ತೈತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.